ಶಿರಾನಗರದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಶ್ರೀ ಬಲಮುರಿ ಗಣಪತಿಯ 2026ರ ಮೊದಲನೇ ವರ್ಷದ ಮಂಗಳವಾರದಂದು ಅಂಗಾರಕ ಸಂಕಷ್ಟ ಚತುರ್ಥಿ ಪ್ರಧಾನ ಅರ್ಚಕರಾದ ಶ್ರೀರಾಮ್ಜಿ ಅವರ ನೇತೃತ್ವದಲ್ಲಿ ವಿಘ್ನೇಶನಿಗೆ ವಿಶೇಷ ಅಲಂಕಾರ ಮಾಡಿ, ಸಂಕಲ್ಪ ಮಾಡಿ ವಿಶೇಷ ಪೂಜೆ ಸಲ್ಲಿಸಿದರು. ನೂರಾರು ಭಕ್ತರು ಸ್ವಾಮಿಯ ಕೃಪೆಗೆ ಪಾತ್ರರಾದರು.
ಓಂ ಗಂ ಗಣಪತಯೇ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಶಿವಾಯ. ಓಂ ದುಂ ದುರ್ಗಾಯ ನಮಃ. ಅಂದರೆ ಇಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ಅಂದರೆ ಬಾಲಾಜಿ ದೇವಸ್ಥಾನ ಅಂತ ಶಿರಾದಲ್ಲಿ ಇದು ಅಗ್ರಹಾರ ಬೀದಿಲಿ ಬಾಲಾಜಿ ಕಲ್ಯಾಣ ಮಂಟಪದ ಪಕ್ಕದಲ್ಲಿ ವೆಂಕಟೇಶ್ವರ ದೇವಸ್ಥಾನ ಇದೆ. ಈ ವೆಂಕಟೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ಒಂದು ಗಣಪತಿ ದೇವಸ್ಥಾನ ಕೂಡ ಇದೆ. ಈ ಮಹಾಗಣಪತಿ ಮತ್ತು ವೆಂಕಟೇಶ್ವರ ಇಲ್ಲಿ ಎರಡು ಒಟ್ಟಿಗೆ ಇರೋದ್ರಿಂದ ಇಲ್ಲಿ ದೇವಸ್ಥಾನದ ಡೈಲಿ ಪೂಜೆ ನಡೆಯುತ್ತೆ. ಅದರಲ್ಲಿ ಶನಿ ಶನಿವಾರ ವೆಂಕಟೇಶ್ವರನಿಗೆ ಪಂಚಾಮೃತ ಅಭಿಷೇಕ ಮತ್ತು ಅಲಂಕಾರ ಮತ್ತು ಪ್ರಸಾದ ವಿನಿಯೋಗ ಇರುತ್ತೆ. ಇಲ್ಲಿ ಸಂಕಷ್ಟ ಚತುರ್ಥಿ ಅಂದರೆ ತಿಂಗಳಿಗೊಮ್ಮೆ ಸಂಕಷ್ಟಾರ ಚತುರ್ಥಿ ಬರುತ್ತೆ. ಆ ದಿನದಂದು ಇಲ್ಲಿ ಸಂಕಷ್ಟಾರ ಚತುರ್ಥಿ ಪೂಜೆ ಕೂಡ ನಡೀತಿದೆ. ಸಂಕಷ್ಟಾರ ಚತುರ್ಥಿ ಪೂಜೆನ ಈಗಾಗಲೇ 5 ತಿಂಗಳಿಂದ ಇಲ್ಲಿ ಶುರು ಮಾಡಿದ್ದೀವಿ. ಈ ಸಲ ಮಂಗಳವಾರ ಬಂದಿರೋದ್ರಿಂದ ವಿಶೇಷತೆ ಇದೆ. ಅಂದರೆ ಏನು, ನಾವು 12 ತಿಂಗಳಿಗೆ 12 ಸಂಕಷ್ಟಾರ ಚತುರ್ಥಿ ಬರುತ್ತೆ. ಅದರಲ್ಲಿ 11 ಸಂಕಷ್ಟಾರ ಚತುರ್ಥಿ ಪೂಜೆಗೆ ನಾವು ಹೋಗದಿದ್ರೂ ಪರವಾಗಿಲ್ಲ, ಈ ಮಂಗಳವಾರ ಬಂದಂತಹ ಸಂಕಷ್ಟಾರ ಚತುರ್ಥಿ ಪೂಜೆ ಮಾಡಿದರೆ ಆ 9 ತಿಂಗಳು ಏನು ಹೋಗಿರಲ್ಲ, ಅದ್ರ ಫಲ ಕೂಡ ಬರುತ್ತೆ ಅನ್ನೋದು ಒಂದಿರುತ್ತೆ. ಅಂದರೆ ಈ ಸಲ 2026ನೇ ಇಸ್ವಿಯೊಳಗೆ ಮೊದಲ ತಿಂಗಳು ಅಂದರೆ ಜನವರಿ ತಿಂಗಳಲ್ಲಿ 5ನೇ ತಾರೀಕು ಈ ಮೊದಲನೇಗೆ ಬಂದುಬಿಟ್ಟಿದೆ, 6ನೇ ತಾರೀಕೆ ಬಂದುಬಿಟ್ಟಿದೆ.
ಆರು ಆರು
ಹಂಗಾಗಿ ಇನ್ನೂ 2 ಸಂಕಷ್ಟಾರ ಚತುರ್ಥಿ ಈ ವರ್ಷದಲ್ಲಿ ಮಂಗಳವಾರ ಬರುತ್ತೆ. ಅಂದರೆ 2026ನೇ ಇಸ್ವಿಯಲ್ಲಿ 3 ಮಂಗಳವಾರ ಸಂಕಷ್ಟಾರ ಚತುರ್ಥಿ ಬರುತ್ತದೆ. ಇದು ಮೊದಲನ ಅಂದರೆ ಈ ವರ್ಷದ ಮೊದಲ ಸಂಕಷ್ಟಾರ ಚತುರ್ಥಿ ಪೂಜೆ. ಇಲ್ಲಿ ಪ್ರತಿ ತಿಂಗಳು ಕೂಡ ಸಂಕಷ್ಟಾರ ಚತುರ್ಥಿ ಪೂಜೆ ಇರ್ತದೆ. ಪ್ರತಿ ತಿಂಗಳು ಅಂದರೆ 7 ಗಂಟೆಗೆ ನಾವು ಮಹಾಮಂಗಳಾರತಿ ಮಾಡಿಬಿಡ್ತೀವಿ. ಯಾಕೆಂದರೆ ಜನ ಬಂದರು ಬೇಗ ಮನೆ ಸೇರ್ಕೊಂಬಿಡ್ಲಿ ಅಂತ ಹೇಳ್ಬಿಟ್ಟು 7 ಗಂಟೆಗೆ ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ವಿನಿಯೋಗ ಎಲ್ಲ ಇರುತ್ತೆ.
ಸಂಜೆ.
ಶಿರಾ ಜನತೆ ಇದನ್ನು ಸದುಪಯೋಗ ಪಡಿಸ್ಕೊಂಡು ಇಲ್ಲಿ ಬಂದಂತಹ ಎಲ್ಲ ಭಕ್ತಾದಿಗಳಿಗೂ ಉಚಿತವಾಗಿ, ಅಂದರೆ ಯಾವುದೇ ಕಾಣಿಕೆ ಇರುವುದಿಲ್ಲ. ಇಲ್ಲಿ ಅರ್ಚನೆಗಾಗಲಿ, ಸಂಕಲ್ಪಕ್ಕಾಗಲಿ, ಪ್ರಸಾದ ಸೇವೆಗಾಗಲಿ ಯಾವುದೇ ಕಾಣಿಕೆ ಇರುವುದಿಲ್ಲ. ಎಲ್ಲರಿಗೂ, ಎಲ್ಲ ಭಕ್ತಾದಿಗಳಿಗೂ ಅರ್ಚನೆ ಸಂಕಲ್ಪ ಮಾಡಿ ಮತ್ತು ಮಹಾಮಂಗಳಾರತಿ ಮಾಡಿ ತೀರ್ಥ ಪ್ರಸಾದ ವಿನಿಯೋಗವನ್ನು ಮಾಡಿಕೊಡ್ತೀವಿ. ಈ ದೇವಸ್ಥಾನದ ವಿಶೇಷತೆ ಇದೆ. ಅಂದರೆ ನಾವು ಎಲ್ಲಿ ಪೂಜೆ ಮಾಡ್ತಾ ಇರ್ತೀವಿ ಅಲ್ಲಿ ಯಾವುದೇ ಪೂಜೆ ಇರೋದಿಲ್ಲ. ಸಂಕಲ್ಪ ಮತ್ತು ಅರ್ಚನೆ ಎಲ್ಲ ಬಂದಂತಹ ಎಲ್ಲ ಭಕ್ತಾದಿಗಳಿಗೂ ಸಂಕಲ್ಪ ಮಾಡಬೇಕು, ಮಹಾಮಂಗಳಾರತಿನೂ ಮಾಡಿಕೊಡ್ಬೇಕು ಅನ್ನೋದು ಉದ್ದೇಶ.
ಹನುಮಂತರಾಜ್ ಹೇಳ್ರಿ, ಎಷ್ಟು ವರ್ಷ ಮಾಡ್ತಾಯಿದ್ದೀರಿ, ಎಷ್ಟು ಸೇವೆ ಮಾಡ್ತಾರೆ?
ಇದು 5ನೇ ಬಾರಿ ಮಾಡ್ತಾ ಇರೋದು. ಇಲ್ಲಿ ವಿಶೇಷವಾಗಿ ಮಾಡ್ತಾ ಇರ್ತಾರೆ. ಇದು ಬಾಲಾಜಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲಿ ಒಂದು ಬಲಮುರಿ ಗಣಪತಿ ಅಂತ ದೇವಸ್ಥಾನ ಇದೆ. ಈ ದೇವಸ್ಥಾನದಲ್ಲಿ ಪ್ರತಿ ತಿಂಗಳೂ ಸಹ ಇಲ್ಲಿ ಸಂಕಷ್ಟಹರ ಗಣಪತಿಗೆ ಪೂಜೆ ಮಾಡಿ ಪ್ರತಿಯೊಬ್ಬರ ಹೆಸರಿನಲ್ಲೂ ಅರ್ಚನೆ ಮಾಡಿ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಪೂಜೆ ಮಾಡಿ ಅರ್ಚನೆ ಮಾಡಿ ಕೊಡ್ತಕ್ಕಂಥದ್ದು ತುಂಬ ಚೆನ್ನಾಗಿ ಮಾಡ್ತಾರೆ. ಮತ್ತು ಇಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಜಾಗ ತುಂಬ ವಿಶಾಲವಾಗಿದೆ. ಹೆಚ್ಚಿನ ಸಂಖ್ಯೆಯಾಗಿ ಭಕ್ತಾದಿಗಳು ಬಂದು ಎಷ್ಟು ಜನ ಬಂದ್ರೂ ಇಲ್ಲಿ ನಿಂತ್ಕೊಳ್ಳೋದಕ್ಕೆ ಒಂದು ಅವಕಾಶ ಇದೆ. ತುಂಬ ವಿಶೇಷವಾಗಿ ಪೂಜೆಯನ್ನು ಮಾಡ್ತಿರ್ತಾರೆ. ಮತ್ತು ಪ್ರಸಾದ ವಿನಿಯೋಗ ಪ್ರತಿ ತಿಂಗಳು ಸಹ ಇಲ್ಲಿ ಇರುತ್ತೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಈ ಬಲಮುರಿ ಗಣಪತಿ ಎಲ್ಲಿ ಬರುತ್ತೆ?
ಇದು ಈ ಬಾಲಾಜಿ ಚೌಟ್ರಿ ಇದೆಯಲ್ಲ, ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲೇ ಬಲಮುರಿ ಗಣಪತಿ ದೇವಸ್ಥಾನ ಇದೆ ಸರ್.
ಅಲ್ಲಿ ವಿಶೇಷ ಪೂಜೆಗಳು ನಡೀತವೆ.
ವಿಶೇಷ ಪೂಜೆ ಇಲ್ಲಿ ಬೆಳಗ್ಗೆನೇ ಒಂದು ಅಭಿಷೇಕ ಮಾಡಿರ್ತಾರೆ. ಅಭಿಷೇಕ ಆದ ನಂತರ ಮತ್ತು ವಿಶೇಷ ಹೂವಿನ ಅಲಂಕಾರ ಮಾಡಿರ್ತಾರೆ. ಸಂಜೆ ಪ್ರತಿಯೊಬ್ಬ ಭಕ್ತಾದಿಗೂ ಸಹ ಇಲ್ಲಿ ಅರ್ಚನೆ ಮಾಡಿ ಮತ್ತು ಪ್ರತಿಯೊಬ್ಬರಿಗೂ ಸಹ ಇಲ್ಲಿ ವಿಶೇಷವಾಗಿ ಪೂಜೆಯನ್ನು ಮಾಡಿ ಇಲ್ಲಿ ಪ್ರತಿಯೊಬ್ಬರಿಗೂ ಸಹ ಒಂದು ಪ್ರಸಾದ ವಿನಿಯೋಗವನ್ನು ಮಾಡಿಕೊಡ್ತಾರೆ ಸರ್.
ಈರುಳ್ಳಿ ಹಾಕಿದ್ರಾ? ಬೇರೆ ಮುಗಿಸ್ತೀವಲ್ಲ ಇರ್ರಿ.
ವರ್ಷದ ಮೊದಲ ಸಂಕಷ್ಟ ಚತುರ್ಥಿ ಮಂಗಳವಾರ ಬಂದಿರೋದ್ರಿಂದ ತುಂಬ ವಿಶೇಷವಾದ ದಿನ. ಜೊತೆಗೆ ಇಲ್ಲಿ ಬಲಮುರಿ ಗಣಪತಿ ದೇವಸ್ಥಾನ ಇರೋದ್ರಿಂದ ತುಂಬ ವಿಶೇಷವಾಗಿ ಪೂಜೆನ ನೆರವೇರಿಸ್ತಾರೆ ಇಲ್ಲಿ. ಹಾಗಾಗಿ ಜನಗಳು
ಸರ್, ಎಲ್ಲಿ ಬರುತ್ತೆ ಗಣಪತಿ? ಎಲ್ಲಿ ಬರುತ್ತೆ ದೇವಸ್ಥಾನ ಇದು?
ಬಲಮುರಿ ಗಣಪತಿ ದೇವಸ್ಥಾನ ಜೊತೆಗೆ ಇಲ್ಲಿ ದೇವಸ್ಥಾನ, ಸುಬ್ರಹ್ಮಣ್ಯ ದೇವಸ್ಥಾನ ಎಲ್ಲ ಜೊತೆಗಿರೋದ್ರಿಂದ ತುಂಬ ವಿಶೇಷವಾಗಿ ಪೂಜೆ ಕೈಂಕರ್ಯಗಳನ್ನ ನೆರವೇರಿಸ್ತಾರೆ. ಹಾಗಾಗಿ ಭಕ್ತಾದಿಗಳು ಇಲ್ಲಿ ಬಂದು ದೇವರ ದರ್ಶನ ಮಾಡಬೇಕು ಅಂತೇಳಿ ಸ್ವಲ್ಪ ಪ್ರಾರ್ಥನೆ.
ಏನು ಮಂಗಳವಾರ ಅಂಗಾರಕ ಸಂಕಷ್ಟ ಚತುರ್ಥಿ ಬಂದಿರೋ ಪ್ರಯುಕ್ತ ಇವತ್ತು ಬಾಲಾಜಿ ದೇವಸ್ಥಾನದಲ್ಲಿ ಗಣಪತಿಗೆ ವಿಶೇಷವಾದಂಥ ಪೂಜೆ ಮಾಡ್ತಿದ್ದಾರೆ. ಅರ್ಚಕರು ಇದನ್ನು 5 ವರ್ಷದಿಂದ ನಡೆಸ್ಕೊಂಬರ್ತಿದ್ದಾರೆ. ಈ ಒಂದು ಪೂಜಾ ಕಾರ್ಯಕ್ಕೆ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಿದ್ದಾರೆ. ಪ್ರತಿ ವರ್ಷದ ವರ್ಷಕ್ಕೂ ಇದು ಸಂಖ್ಯೆ ಜಾಸ್ತಿ ಆಗ್ತಿದೆ. ಇಲ್ಲಿ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಇರ್ತದೆ. ಬೆಳಗಿಂದ ಪಂಚಾಮೃತ ಸೇವೆ ಈ ಥರ ಎಲ್ಲ ಅನೇಕ ಸೇವೆಗಳನ್ನ ಮಾಡ್ಕೊಂಡು ಪೂಜೆನ ಮಾಡ್ಕೊಂಬರ್ತಿದ್ದಾರೆ. ಅದೇ ರೀತಿ ಭಕ್ತಾದಿಗಳು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಿದ್ದಾರೆ. ಈ ಒಂದು ವಿಶೇಷವಾದಂಥ ಕಾರ್ಯನ ಅರ್ಚಕರಾದ ಶ್ರೀರಾಮ್ಜಿಯವರು ಈ ಒಂದು ಸೇವೆ ಮಾಡ್ಕೊಂಬರ್ತಿದ್ದಾರೆ. ಈ ಒಂದು ಏನು ಸಂಕಷ್ಟ ಚತುರ್ಥಿನ ಮೊದಲಿಂದ ಪ್ರಾರಂಭ ಮಾಡಿದವರು ಶ್ರೀರಾಮ್ಜಿಯವರು ಶಿರಾದಲ್ಲಿ. ಈ ಒಂದು ವಿಶೇಷತೆನ ಜನಗಳಿಗೆ ಕತೆ ಮೂಲಕ ಹೇಳಿ ಆ ಒಂದು ಭಕ್ತಾದಿಗಳ ಮನಸ್ಸಲ್ಲಿ ಒಳ್ಳೆ ಭಕ್ತಿ ಬರಲಿ, ಇವತ್ತು ಚತುರ್ಥಿ ದಿವಸ ಏನು ಉಪವಾಸ ಇರ್ಬೋದು, ವ್ರತಗಳು ಮಾಡಿ ಒಂದು ಪೂಜಾ ಕಾರ್ಯಕ್ರಮ ಮಾಡಲಿ ಅಂತ ಹೇಳಿ, ಅಂದರೆ ಲೋಕ ಕಲ್ಯಾಣಾರ್ಥವಾಗಿ ಈ ಒಂದು ಕಾರ್ಯ ಮಾಡ್ತಿದ್ದಾರೆ. ಇದೇ ರೀತಿ ಅವರು ಏನು ಶಿರಾದಲ್ಲಿ ಇವತ್ತು ಬಾಲಾಜಿ ದೇವಸ್ಥಾನ ಮಾಡ್ತಿದ್ದಾರೆ. ಈ ಹಿಂದೆ ಅನ್ನಪೂರ್ಣೇಶ್ವರ ದೇವಸ್ಥಾನದಲ್ಲಿ ಗಣಪತಿಗೂ ಮಾಡ್ತಾಯಿದ್ರು. ನಮ್ಮ ಏನು ಶಿರಾ ಗಣಪತಿ ದೇವಸ್ಥಾನದ ವಿದ್ಯಾಗಣಪತಿ ಚೌಟ್ರಿನಲ್ಲೂ ಗಣಪತಿ ದೇವಸ್ಥಾನ ಇದೆ, ಅದರಲ್ಲಿ ಮಾಡಿ ವಿಶೇಷವಾಗಿ ಜನಗಳನ್ನೆಲ್ಲ ಆಕರ್ಷಣೆ ಮಾಡಿ ಭಕ್ತಿಯ ಒಂದು ಸೆಲೆಗೆ ತಳ್ಳಿದರು. ಇವತ್ತೂ ಅದೇ ರೀತಿ ಬಾಲಾಜಿ ದೇವಸ್ಥಾನದಲ್ಲೂ ಇವರು ಸೇವೆ ಮಾಡ್ತಿದ್ದಾರೆ. ಅದು ಏನು ಲೋಕ ಕಲ್ಯಾಣಾರ್ಥ ಮಾಡ್ತಾರ ಒಂದು ಕೆಲಸ ಇದು. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಿದ್ದಾರೆ. ಅದೇ ರೀತಿ ಬರಲಿ ಅಂತ ನಾನು ತಾನೇ ಆಶಿಸಿ.
ಶ್ರೀ ಸಂಕಷ್ಟಹರೆ ಗಣಪತಿ ವಿಶೇಷ ಅಂತಂದರೆ, ಬಾಲಾಜಿ ದೇವಸ್ಥಾನದಲ್ಲಿ ರಾಮ್ಜಿಯವರು ಇಲ್ಲಿಗೆ ಅರ್ಚಕರಾಗಿ ಬಂದಿದ್ದಾರೆ ಇತ್ತೀಚೆಗೆ. ಮೊದಲೆಲ್ಲ ಇಲ್ಲಿ ಸಂಕಷ್ಟ ಗಣಪತಿ ಪೂಜೆ ನಡೀತಾ ಇರಲಿಲ್ಲ. ಇವಾಗ ಇವರು ಬಂದ ನಂತರ ಇಲ್ಲಿ ಸಂಕಷ್ಟ ಗಣಪತಿ ಪೂಜೆಯನ್ನು ಮಾಡಿ ಅನೇಕ ಭಕ್ತಾದಿಗಳು ಪ್ರತಿ ತಿಂಗಳು ಸಹ ಇಲ್ಲಿ ಬರೋ ರೀತಿ ಮಾಡಿದ್ದಾರೆ. ಅವರು ರಾಮ್ಜಿಯವರು ತುಂಬ ಈ ವಿಷಯದಲ್ಲಿ ಮೊದಲು ಬಾಲ ಗಣಪತಿ ದೇವಸ್ಥಾನದಲ್ಲಿದ್ದರು, ನಂತರ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಗಣೇಶ, ಎಲ್ಲಿಗೆ ಹೋದರೂ ಸಹ ಅವರ ಸಂಕಷ್ಟದ ಪೂಜೆ ನೋಡಲಿಕ್ಕೋಸ್ಕರ ಜನಗಳು, ಭಕ್ತಾದಿಗಳು ತುಂಬ ಒಂದು ವಿಶೇಷವಾಗಿ ಆಗಮಿಸ್ತಾರೆ. ದೇವರ ಅಲಂಕಾರ ಆಗಿರ್ಬೋದು ಅಥವಾ ಪೂಜೆ ಆಗಿರ್ಬೋದು, ಎಲ್ಲದರಲ್ಲೂ ಸಹ ಅವರು ತುಂಬ ಭಕ್ತಿಯಿಂದ ಜನಗಳು ಮೆಚ್ಚೋ ರೀತಿ ಪೂಜೆ ಮಾಡ್ತಾರೆ. ಜನಗಳಿಗಿಂತ ಹೆಚ್ಚಾಗಿ ನಾವು ನೋಡ್ತಾ ಇದ್ದರೆ ದೇವರನ್ನು ನೋಡ್ತಾನೇ ಇರಬೇಕು ಅಂತ ಅನಿಸುತ್ತೆ. ಆ ಥರ ಒಂದು ಭಕ್ತಿಯಿಂದ ಪೂಜೆ ಮಾಡಿ ನಮ್ಮ ಜನಗಳಿಗೆ ಒಂದು ಭಕ್ತಿ ನಮ್ಮಲ್ಲೂ ಸಹ ಹುಟ್ಟಿಸ್ತಾರೆ. ಅದಕ್ಕೋಸ್ಕರ ಅವ್ರಿಗೂ ಧನ್ಯವಾದಗಳು. ಜೊತೆಗೆ ಆ ಗಣಪತಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಆಶಿಸ್ತೀನಿ.